ರಾಯ್ರೆ, ಈಗ ನಾವೆಲ್ಲ ಹೇಗೆ ಸ್ನಾನ ಮಾಡ್ತೇವೆ ಅಂತ ಗೊತ್ತುಂಟು.
ಅಲ್ಲ, ನಾನು ಸ್ನಾನ ಮಾಡ್ತೇನೆ, ನೀನು ಹೇಗೆ ಅಂತ ಗೊತ್ತಿಲ್ಲ. ಹೌದಪ್ಪ.
ನೀವು ಸ್ನಾನ ಮಾಡುವಾಗಲೂ ಅಮ್ಮನವರು ಹೇಳಿದ್ದಾರೆ, ಅವರನ್ನು ಮಂಡೆಗೆ ನೀರು ಇರುವುದೇ ಬಹಳ ಕಷ್ಟ ಅಂತ.
ತಲೆ ಉಜ್ಜಲಿಕ್ಕೂ ಬಹಳ ಕಷ್ಟ ಆಗ್ತದೆ.
ಹೌದು, ಅವರಿಗೆ ಎರಡೇ ಕಷ್ಟ ಆಗುದು. ಒಂದು, ಯಾವತ್ತಾದರೂ ಯಜ್ಞೋಪವೀತವನ್ನು ಬದಲಾವಣೆ ಮಾಡಬೇಕಿದ್ರೆ ಹಾಕ್ಲಿಕ್ಕೆ ಕಷ್ಟ, ಮತ್ತೊಂದು ತಲೆ ಉಜ್ಜುದು ಕಷ್ಟ ಅಂತ.
ಹೌದು.
ಹೀಗೆ ಆಗ್ಲಿಕ್ಕೆ ಆಗುದಿಲ್ಲ.
ಹೌದು, ಎಂತದ್ದು ಹಾಗೆ ಕ್ರಮ ಉಂಟೇನು?
ಅಲ್ಲ, ಹತ್ರದಲ್ಲಿ ಇಷ್ಟು ನೀರಿನ ಕೊರತೆ ಉಂಟು ಅಂತ ಈಗಲೇ ಗೊತ್ತಾದದ್ದು ನನಗೆ. ಎಲ್ಲ ಅಲ್ಲೆಲ್ಲ ಕೊಚ್ಕೊಂಡು ಹೋಗ್ತಾ ಉಂಟು ರಾಯರೇ. ಎಲ್ಲಿಂದ ಅಂತ ನೋಡುವಾಗ ನೀವು ಹೇಳಿದ್ರಿಂದ ನಮಗೆ ಗೊತ್ತಾದದ್ದು ಎಲ್ಲೋ ನೀರಿನ ಕೊರತೆ ಹೆಚ್ಚಾಗಿದೆ ಅಂತೇಳಿ.
ಹೌದು.
ನಮ್ಮ ಸೇನೆ ಎಲ್ಲ ಒಂದು ಬದಿಯಿಂದ ಕೊಚ್ಕೊಂಡು ಹೋಗ್ತದೆ. ಆನೆ, ಕುದುರೆ, ಒಂಟೆಗಳೆಲ್ಲ, ನಮಗೆ ಬೇಕಾದಂತ ಆಹಾರಕ್ಕೆ ಬೇಕಾದ ದನಕರುಗಳೆಲ್ಲ ಕೊಚ್ಕೊಂಡು ಹೋಗ್ತಾ ಉಂಟು. ಕೆಲವರ ಕಾಲೆಲ್ಲ ಮೇಲಾಗಿದೆ, ಕೆಲವರ ಕೈ ತುಂಡಾಗಿ ಅಲ್ಲಿ ಬಿದ್ದಿದೆ. ಇದು ಏನಂತ ನೋಡ್ತಾ ನೋಡ್ತಾ ಹೋಗ್ತಿರುವಾಗಲೇ ನಿಮ್ಮ ಕರೆ ಆಯ್ತು ನನಗೆ. ಹಾಗಾಗಿ ಓಡೋಡ್ಕೊಂಡು ಬಂದದ್ದು ನಾನು.
ಒಳ್ಳೆಯದಾಯ್ತು. ಆದರೆ ಈ ವಿಕೋಪ ಎಲ್ಲಿಂದ ಬಂತು, ಯಾಕೆ ಬಂತು, ಯಾರಿಂದ ಬಂತು, ಇದನ್ನೆಲ್ಲ ನೀನು ಅನ್ವೇಷಿಸಿ ನೋಡಬೇಕು.
ಹೌದಾ ರಾಯರೇ? ಹಾಗಾದ್ರೆ ನಿಮ್ಮ ಅಪ್ಪಣೆ ಆದ ಮೇಲೆ ನಾನಿದರ ಮೂಲ ಎಲ್ಲಿ ಅಂತ ಶೋಧಿಸದೇ ಇರ್ತೇನಾ? ನಿಮ್ಮ ಯಾವಾಗಲೂ ನೀವು ಕರೆದಾಗ ನಿಮ್ಮ ಮೂಲವನ್ನು ಶೋಧಿಸಿ ಬರುವುದೇ ನಾನಲ್ವಾ?
ಹೌದು.
ಎಂತೆಂಥ ಕ್ಷೇತ್ರಕ್ಕೆ ಯುದ್ಧಕ್ಕೆ ಹೋದಾಗ ನಾನೇ ನಿಮ್ಮ ಜೊತೆಯಲ್ಲಿದ್ದದ್ದು.
ಹೌದು.
ಯಾರನ್ನು ಬಿಟ್ಟು ಹೋದ್ರು ನನ್ನನ್ನು ಬಿಟ್ಟು ಹೋಗಲಿಲ್ಲ ನೀವು.
ನೀನೊಬ್ಬ ಬೇಕೇ ಬೇಕು.
ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದೆ. ಅಂಗ, ವಂಗ, ಕಳಿಂಗ, ಉತ್ಕಲ, ಮಾಗಧ, ವಿದೇಶ, ಕೋಸಲ, ಕಾಶಿ, ಚೇದಿ, ಪಾಂಚಾಲ, ಮತ್ಸ್ಯ, ಕುರು, ತ್ರಿಗರ್ತ, ಶೂರಸೇನ, ಪುಂಡ್ರ, ಮೇಕಲ, ಸೌರಾಷ್ಟ್ರ, ಮಹಾರಾಷ್ಟ್ರ ಎಲ್ಲ ಕ್ಷೇತ್ರದಲ್ಲಿ ನಿಮ್ಮ ಜೊತೆಯಲ್ಲಿ ನಾನಿದ್ದೇನೆ.
ನಾನು ಗೆದ್ದ ರಾಷ್ಟ್ರಗಳ ಹೆಸರು ನನಗೇ ಗೊತ್ತಿಲ್ಲ, ನಿನಗೆ ಗೊತ್ತಿದೆ.
ನಾನು ಆಗಾಗ ಪುಸ್ತಕದಲ್ಲಿ ಬರೆದಿಡ್ತಿದ್ದೆ ನೀವು ಯಾವ ರಾಜ್ಯಕ್ಕೆ ಹೋಗುದು ಅಂತೇಳಿ.
ಅಂತ ನಿನಗೆ ಹೇಳಿಕೊಟ್ಟವ ದೊಡ್ಡವ.
ಹೌದ್ರೇ ರೀ? ಹಾಗಾಗಿ ಯಾವ ಕ್ಷೇತ್ರದಲ್ಲಿ ಇಂಥ ಸ್ಥಿತಿ ನಮಗೆ ಬಂದದ್ದಿಲ್ಲ.
ಇಲ್ಲ.
ಈ ಕ್ಷೇತ್ರಕ್ಕೆ ಬಂದಾಗಲೇ ನಮ್ಗೆ ಇಂಥ ಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ನಾನು ನೋಡದೇ ಇರ್ತೇನೆ?
ನೋಡ್ಲೇಬೇಕು.
ಆದಷ್ಟು ಬೇಗ ಶೋಧಿಸಿ ಬರ್ತೇನೆ, ಹೋಗ್ತೇನೆ ನೋಡುವ. ಹೋಯ್, ಇದೆಂತ ವಿಚಿತ್ರ ಮಾರ್ರೆ ಇದು. ಇಂಥ ಸ್ಥಿತಿಯನ್ನು ನಾನು ನೋಡಲೇ ಇಲ್ಲ. ಅಲ್ಲ, ನಮ್ಮೂರಲ್ಲೆಲ್ಲ ಇದ್ದಾರೆ ಬೇರೆ ಬೇರೆ ಜನಗಳೆಲ್ಲ, ಆದರೆ ಹೀಗಿರುವುದನ್ನು ನಾನು ನೋಡಲಿಲ್ಲ. ಈ ಮನುಷ್ಯ ಒಂದು ತಲೆ ಕಾಣ್ತಾ ಉಂಟು, 1,000 ಕೈಗಳುಂಟು. ಅದರಲ್ಲಿ 500 ಕೆಳಗಿಡ್ದಿದ್ದಾನೆ, 500 ಮೇಲೆ ಹಿಡಿದಿದ್ದಾರೆ ಅಲ್ವಾ? ಇದೇ ವಿಶೇಷತೆ. ಇರ್ಲಿಕ್ಕೆ ನಮ್ಮ ಮಹಾರಾಜರಿಗೂ 10 ತಲೆ ಉಂಟು, ಇವನಿಗೆ ಒಂದೇ ತಲೆ, 1000 ಕೈಗಳು. ನಾನು ಕೇಳಿದೆ ಅದೇನಂತೇಳಿ, ಬಾಳೆ ದಿಂಡಿನಾಗೆ ಕಾಣ್ತಂತೆ ಒಬ್ಬ ನನ್ನಾಗೆ ಒಬ್ಬ ದೂತ ಇದ್ದ ಆಚೆ ಬದಿಯಲ್ಲಿ, ಅವನತ್ರ ಕೇಳಿದೆ ನಾನು. ಅವನು ಹೇಳಿದ ಈಗ ಇವರಿಗೆ ಕೈಗಳು ಇಷ್ಟು ಅಂತೇಳಿ. ಆದರೆ ಅವರಿಗೂ ನಮ್ಮ ಮಹಾರಾಜರಿಗೂ ಇರುವ ವ್ಯತ್ಯಾಸ ಇಷ್ಟೇ. ಇವರಿಗೆ ಒಂದು ತಲೆ, 2 ಕಿವಿಗಳುಂಟು. ನಮ್ಮ ಮಹಾರಾಜರಿಗೆ 10 ತಲೆ, ಕಿವಿ ಎರಡೇ. ಇದು ಯಾರು ಶೋಧನೆ ಮಾಡಲಿಲ್ಲ, ನಾನು ಮಾತ್ರ ಶೋಧನೆ ಮಾಡಿದ್ದು. ಈಗ ಇಲ್ಲಿಯೂ ಒಂದು ಸಮಸ್ಯೆ ಉಂಟು. ಹೇಗೆ ಗೊತ್ತುಂಟು?
ನಮ್ಮ ಮಹಾರಾಜರಿಗೆ 10 ತಲೆ ಹೌದಾ? 10 ತಲೆ ಅಂದ್ರೆ ಈಗ ಒಂದು ಸಮಸ್ಯೆ ಆದದ್ದು. ಈಗ ನೋಡಿ, ಮಧ್ಯದಲ್ಲಿ ಒಂದು, ಮಧ್ಯದಲ್ಲಿ ಒಂದಾದರೆ ಆಚೆ ಬದಿ ಈಚೆ ಬದಿ 4 4 ಇರುವುದಾ? ಮಧ್ಯದಲ್ಲಿ ಒಂದಾದರೆ 9 ಆಗಲಿಲ್ವಾ? ಈಗ ಇದು ಸೇರಿ ಆಚೆಯಿಂದ 5 ಆದರೆ ಈ ಕಡೆಯಿಂದ 4, ಅದು 9 ಆಗಲಿಲ್ವಾ? ಒಂದು ಬದಿಯಿಂದ 6 ಆದರೆ ಮತ್ತೊಂದು ಬದಿಯಿಂದ ಹೇಗೆ ಅಲ್ಲಿ 4 ಆದರೆ ಮಧ್ಯದಲ್ಲಿ ಒಂದು 11 ಆಗಲಿಲ್ವಾ? ಇದು ಸಮಸ್ಯೆ ನನಗೆ. ಆದರೆ ಇದನ್ನೆಲ್ಲ ನೋಡೋಕೆ ನನಗೆ ಅದು ನೆನಪಾಗೋದು. ಮಹಾರಾಜರ ಹತ್ರ ನಾನು ಇಷ್ಟು ನನಗೆ ಹೇಳಲೇ ಇಲ್ಲ ಹೀಗೆಲ್ಲ ಉಂಟು ಅಂತೇಳಿ. ಆದರೆ ಇಷ್ಟು ಕೈಗಳಿದ್ದು ಒಂದೇ ತಲೆ ಇದ್ದು ಇವರಿಗೆ ಇಷ್ಟು ಕೈಗಳುಂಟಲ್ಲ. ಮಹಾರಾಜರಿಗೆ 10 ತಲೆ 20 ಕೈಗಳು ಉಂಟು. ಹಾಗಾದರೆ ಈ ಕೈಗಳನ್ನೇ ಅಡ್ಡ ಹಿಡಿದಿದ್ದರಿಂದ ಇಷ್ಟು ನೀರು ಉಕ್ಕೇರಿ ಇದೆಲ್ಲ ಕೊಚ್ಕೊಂಡು ಹೋಗುವುದಕ್ಕೆ ಸಾಧ್ಯ. ಸರಿ, ಇನ್ನು ನನ್ನಷ್ಟಕ್ಕೆ ನಾನು ಮಾತಾಡಿದ ಹೇಗೆ ಈ ನೋಡಿದ ವಿಚಾರವನ್ನು ಮಹಾರಾಜರಿಗೆ ಹೇಳ್ತೇನೆ. ಹೋಗುವ. ಪ್ರಭು ಪ್ರಭು ಪ್ರಭು, ವಿಶೇಷ ನೋಡಿ ಬಂದೆ ನಾನು.
ಏನು ನೋಡಿದೆ? ಏನದು?
ಧನುಜಿ ಜಲಾಲಿಸಯ್ಯ ಜಿಯಾ ಆ ಆ ಆ ಧನುಜೇಶಲಾಲಿಸಯ್ಯ ನಾವೆಂಬುದ ಮನದೊಳು ಗ್ರಹಿಸು ಜಿಯ,
ಹೌದು
ನಾವೆಂಬುದ ಮನದೊಳು ಗ್ರಹಿಸು ಜಿಯ. ಘನ ವಿಭವದೊಳರ್ಜುನನು ತನ್ನ ಸುತತಿಯರನು ಕೂಡಿ ನದಿಯಾಡಲಿ ನಿತಾಯ್ತು ತಿಳಿದುಕೋ. ಧನುಜೇಶಲಾಲಿಸಯ್ಯ ನಾವೆಂಬುದ ಮನದೊಳು ಗ್ರಹಿಸು ಜಿಯ. ಆ ಆ ಧನುಜೇಶಲಾಲಿಸಯ್ಯ.
ರಾಯರೇ, ಮೂಲ ಶೋಧನೆಯನ್ನು ನಾನು ಮಾಡಿದ್ದೇನೆ.
ದೂತ ಬಲ
ಒಬ್ಬ ದೂತನನ್ನು ಕರೆದು ಕೇಳಿದೆ, ಇದೇನು ವಿಶೇಷ ಅಂತೇಳಿ.
ದೂತನನ್ನು ಕೇಳಿ ಸಿಕ್ಕಿದ ಸುದ್ದಿ ಹಿಡ್ಕೊಂಡು ಬಂದಿಯ.
ಹೌದು, ದೂತನಿಗೆ ದೂತನೇ ಸಮ ಅಲ್ವೇ? ಮತ್ತೆ ದೂತನಿಗೆ ಮಹಾರಾಜರ ಪಟ್ಟವನ್ನು ಯಾರಾದರೂ ಕಟ್ತಾರಾ?
ಹಾ ಹಾ, ನಿನ್ನ ಹತ್ತಿರ ಪ್ರಾಮಾಣಿಕವಾಗಿ ಮಾತಾಡಿಯನು, ನಿನ್ನ ಸ್ಥಾನದವನೇ.
ಹೌದೌದು. ಹಾ, ಅವನಿಗೆ ಸ್ವಲ್ಪ ಕೈ ಬಿಸಿ ಮಾಡಿದೆ ನಾನು, ಇದು ಏನು ಇಷ್ಟು ಹೀಗೆ ಅಂತ.
ಹಾ, ಕೈ ಬಿಸಿ. ಹಾ ಹಾ, ಹಾ ಹಾ
ಆಗ ಅವ ಒಂದು ಮಾತು ಹೇಳಿದ, ಇದು ನೀ ಈಗ ನೋಡುದಲ್ವ, ನೀನು ಅದಕ್ಕಿಂತ ಮೊದಲು ಬರಬೇಕಿತ್ತು ನೀನು ಅಂತ.
ಹಾ ಹಾ
ಏನು ಅಂತ ಕೇಳಿದೆ. ನೀಲ ಗಗನೋದೊಳು ಮೇಘಗಳು ಅಂತ ಹೇಳಿದವ.
ಹಾ ಹಾ ಈ ಬೇಸಿಗೆಯಲ್ಲಿ ನೀಲಿ ಗಗನದಳು ಮೇಘಗಳು.
ಹೌದು.
ಹಾ
ಮತ್ತೆ ಕಂಡಾಗಲೇ ನವಿಲು, ಇದೆಲ್ಲ ಮಧ್ಯೆ ಇತ್ತಂತೆ.
ಹಾ
ತುಂಬ ಮಂದಿಯನ್ನೆಲ್ಲ ಉಟ್ಟುಕೊಂಡು ಅವರು ಈ ಪದ್ಯವನ್ನು ಹಾಡಿ ಹಾಡಿ ಬೆವರು ಸಾಕಾಗಿ ಮೈಯೆಲ್ಲ ಒದ್ದೆ ಆದಾಗ ಅವರು ಸ್ನಾನ ಮಾಡಬೇಕು ಅಂತೇಳಿ ನೀರಿಗಿಳಿದ್ರಂತೆ.
ಹಾ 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 ಆ ಸ್ನಾನ ಮಾಡುವ ಅಭ್ಯಾಸ ಉಂಟು.
ಉಂಟು ಅಂತ ಆಯಿತು.
ಹಾ
ರಾಯ್ರೆ, ಈಗ ನಾವೆಲ್ಲ ಹೇಗೆ ಸ್ನಾನ ಮಾಡ್ತೇವೆ ಅಂತ ಗೊತ್ತುಂಟು.
ಓ ಅಲ್ಲ, ನಾನು ಸ್ನಾನ ಮಾಡ್ತೇನೆ, ನೀನು ಹೇಗೆ ಅಂತ ಗೊತ್ತಿಲ್ಲ. ಹೌದಪ್ಪ,
ನೀವು ಸ್ನಾನ ಮಾಡುವಾಗಲೂ ಅಮ್ಮನವರು ಹೇಳಿದ್ದಾರೆ, ಅವರನ್ನು ಮಂಡೆಗೆ ನೀರು ಇರುವುದೇ ಬಹಳ ಕಷ್ಟ ಅಂತ.
ತಲೆ ಉಜ್ಜಲಿಕ್ಕೂ ಬಹಳ ಕಷ್ಟ ಆಗ್ತದೆ.
ಹೌದು, ಅವರಿಗೆ ಎರಡೇ ಕಷ್ಟ ಆಗುದು.
ಹೌದು ಹಾ
ಒಂದು, ಯಾವತ್ತಾದರೂ ಯಜ್ಞೋಪವೀತವನ್ನು ಬದಲಾವಣೆ ಮಾಡಬೇಕಿದ್ರೆ ಹಾಕ್ಲಿಕ್ಕೆ ಕಷ್ಟ, ಮತ್ತೊಂದು ತಲೆ ಉಜ್ಜುದು ಕಷ್ಟ ಅಂತ.
ಹಾ ಹೌದು ಹೌದು ಹೌದು.
ಹೀಗಾಗ್ಲಿಕ್ಕೆ ಆಗುದಿಲ್ಲ ಇಲ್ಲಿ.
ಎಂಥದ್ದು ಹಾಗೆ ಕ್ರಮ ಉಂಟೇನು?
ಅಲ್ಲ, ನಿಮ್ಮ ಅಂತಃಪುರಕ್ಕೆ ಬರುವಂತ ಒಂದು ಆ ಅರ್ಹತೆ ನನ್ನಲ್ಲಿ ಇರುವುದರಿಂದ ಅಮ್ಮ ಅದನ್ನೆಲ್ಲ ಹೇಳಿದ್ದಾರೆ, ಹಾಗಾಗಿ ನನಗೊತ್ತು.
ಹೌದು, ನೀನು ಅಷ್ಟು ಆತ್ಮೀಯ ಪ್ರಾಮಾಣಿಕ.
ಹೌದು, ದೂತನಾದ ಅವನಿಗೆ ಆತ್ಮೀಯನಾದವನಿಗೆ ರಾಜರಾಣಿಯರು ಮಲಗಿರುವ ಸ್ಥಳಕ್ಕೆ ಹೋಗಬಹುದು ಅಂತ ಒಂದು ಮಾತು ನೀವು ಹೇಳಿಲ್ವೇ?
ಹಾ ಹೌದು ಹೌದು.
ವಿಶೇಷವಾಗಿ ನನಗೆ ಆ ಲಕ್ಷಣಗಳಿರಬೇಕು ಅಂತ ಹೇಳಿದಿರಿ ಅಲ್ವೇ?
ಹಾ
ಗೂಢಚರಣಾಗಿ ನನ್ನನ್ನು ನೇಮಿಸಿದ್ದೀರಿ, ವಿಶೇಷವಾಗಿ ನನ್ನನ್ನು ಆ ಒಂದು ಸ್ಥಳವನ್ನು ಕೊಟ್ಟು ನನಗೆ ಆ ಜಾಗೆಯನ್ನು ನೇಮಿಸಿದ್ದೀರಿ.
ಹೌದು ಹೌದು.
ಜಿಂಕೆಯಂತೆ ಜಿಗಿದೋಡಬೇಕು, ತೆವಳಬೇಕು, ಉರುಗದಂತೆ ವಾಸನೆ ಹಿಡಿಬೇಕು, ಶ್ವಾನದಂತೆ ವೇಷ ಬದಲಿಸಬೇಕು, ಚರಿತ್ರಕರಣಂತೆ, ಹೀಗೆಲ್ಲ ನೀವು ಹೇಳಿದ್ರಿಂದ ಆಯಾ ವೇಷ ಆಯಾಯ
ಸಣ್ಣ ಮೃಗಾಲಯದಂತೆ, ಸಣ್ಣ ಮೃಗಾಲಯದಂತೆ
ಎನ್ನುವುದನ್ನು ಇವತ್ತು ನೀವು ಸ್ಪಷ್ಟವಾಗಿ ಹೇಳಿದ್ರಿಂದ ನನಗೆ ಗೊತ್ತಾಯಿತು.
ಆಗಲಿ.
ಹಾಗಾಗಿ ಎಲ್ಲಿಗೂ ಹೋಗುವ ಅಧಿಕಾರ ನಿನಗುಂಟು ಅಂತ ಒಂದು ಪರವಾನಿಗೆಯನ್ನು ಕೊಟ್ಟಿದ್ದೀರಿ.
ಹಾ ಹೌದು
ಹಾಗೆ ನಾನು ಅಂತಃಪುರಕ್ಕೆ ಬರುವಾಗ ಅಮ್ಮ ಹೇಳಿದ ಮಾತು ನನಗೆ ನೆನಪಾದದ್ದು.
ಹೌದು.
ರಾಯರೇ, ಇದು ನಾನು ಅದನ್ನೆಲ್ಲ ಈ ಹಾಡು ಯಾಕೆ ಅಂತ ಕೇಳುವಾಗ ಮನ ತಣಿಸಲಿಕ್ಕೆ ಬೇಕಾಗಿ ಒಂದು ಈ ಹಾಡನ್ನು ಹಾಡಿ ಮತ್ತೆ ಸ್ನಾನ ಕೇಳ್ತಿದ್ದಾರೆ ಅಂತ.
ಓ ಹಾ ಹಾ ಹಾ
ಇವರ ಸ್ನಾನವೇ ಬೇರೆ, ಸ್ನಾನವೇ ಬೇರೆ.
ಹಾ ಅದೇನು?
ಒಂದು ಸಾವಿರಾರು ಹೆಣ್ಣು ಮಕ್ಕಳಿದ್ದಾರೆ ರಾಯರೇ, ಅದು ಸುತ್ತಲೂ ಸೈನಿಕರಿದ್ದಾರೆ.
ಹಾ ಹಾ
ಅವರೆಲ್ಲ ಇದ್ದಾರೆ ಅನ್ನುವ ಗೊಡವೇ ಇಲ್ಲದೆ ಅರಬೆತ್ತಲೆಯಾಗಿ ಹೆಣ್ಣು ಮಕ್ಕಳು ಸ್ನಾನ ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ಅವರಿಗೆ ಬಹುಶಃ ನಮಗಾದರೆ ಇಲ್ಲಿಂದ ಇಲ್ಲಿಗೆ ನೀರು ಸಾಕಾಗ್ತದೆ, ಅವರಿಗೆ ಕುತ್ತಿಗೆವರೆಗೆ ನೀರು ಬೇಕು.
ಹೌದಪ್ಪ. ಹೆಂಗಸರು ಜಲ ಕೇಳಿ ಹಾಗೆ.
ಹೌದೌದು, ಹಾಗೆ ನೀರು ಸಾಕಾಗಲಿಲ್ಲ ಅಂತೇಳಿ ಅವರಿಗೆ 1000 ಕೈಗಳುಂಟಂತೆ.
ಹಾ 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 ಹಾ
ಹೌದು, ನಮ್ಮೂರಲ್ಲಾದ್ರೆ ಜಗಟೆ ಒಳಗೆ ಚಾರಂಟೆಗೆ ಮಾತ್ರ ಇರುದಲ್ವ.
ಛೀ ಛೀ. ಹಾ ಸರಿ ಸರಿ. ಹಾ
ಅದಕ್ಕೆ ಅವನಿಗೆ ಹಾಗೆ 1000 ಕೈಗಳು ಉಂಟಂತೆ ರಾಯರೇ.
ಹಾ ಹಾ
ಅದನ್ನೆಲ್ಲ ಅದರಲ್ಲಿ 500 ಕೈಗಳನ್ನು ಕೆಳಗಿಂದ 250 250 ಮಾಡಿಕೊಂಡು ಅಡ್ಡ ಹಿಡಿದದ್ದು.
ಹಾ ಹಾ
ಮತ್ತೆ ಮೇಲಿನ 250 200 ಹೇಳಿದ ಅವರನ್ನೆಲ್ಲ ಬಾಚುದು ತಪ್ಪುದು ಏನು ರಾಯರೇ ಅದೆಲ್ಲ ಹೇಳಿ ಪ್ರಯೋಜನ ಇಲ್ಲ.
ಹಾ
ಅವರು ಈ ಮಧ್ಯಾಹ್ನದ ಹೊತ್ತಿನಲ್ಲಿಯೂ ಅರೆಬತ್ತಲಾಗಿರುವಂಥ ಹೆಣ್ಣುಗಳ ಜೊತೆಯಲ್ಲಿ ಅವನು ನೀರಾಟ ಆಡುವುದರಿಂದ ಆ ನೀರೆಲ್ಲ ಉಕ್ಕಿ ಉಕ್ಕಿ ಮೇಲೆ ಬಂದು ಅದೆಲ್ಲ ಕೊಚ್ಕೊಂಡು ಹೋಗ್ತಾ ಉಂಟು.
ಹಾ ಹಾ
ನಾನು ಕೇಳಿದೆ, ಅಯ್ಯೋ ಯಾವ ಊರಿನವ ಅಂತ. ಹಾ, ಇವರು ಮಾಯಿಪಾಡಿ ಅರಸ ಅಂತ ಹೇಳಿದರು.
ಅಲ್ಲೋ ಬೇಕು ಮಾಯಿಪಾಡಿಯ ಅದ್ಯಾವುದು ಮಾಯಿಪಾಡಿ ಅಂದರೆ?
ಹಾ, ಇಲ್ಲಿಯಾ
ಆ ನರ್ಮದೆಯ ದಡದಲ್ಲಿರುವಂತಹ ಮಹಾಪಟ್ಟಣ ಅಂದರೆ ಮಾಹಿಷ್ಮತಿ.
ಆಗ ಮಾಹಿಷ್ಮತಿಯ ನನಗೆ ಮಾಯಿಪಾಡಿ ಅರಸ ಅಂತ ಹೇಳಿದಾಗ ಹೇಳಿದ್ರೆ ಹಾಗೆ ಇಂದು ಬಿಂದುವಿನಿಂದ ಗೆದ್ದ ನರ್ಮದಾ ನದಿಯಲ್ಲಿ ಇವರೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಹಾ ಹೌದು. ಹಾ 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 ಹಾ
ಹಾಗಾಗಿ ಆ ವಿಶೇಷತೆ ನೋಡಿಕೊಂಡು ನಿಮ್ಮಲ್ಲಿ ತಿಳಿಸುವ ಅಂತ ಓಡಿ ಬಂದೆ ನಾನು.
ಅಂದರೆ ಹರಿತಾ ಇದ್ದಂತಹ ನೀರಿನಲ್ಲಿ ಚಿಕ್ಕ ಒರತೆ ಇದ್ದದ್ದು, ಅದು ಇವರಿಗೆ ಮೈಮುಚ್ಚುವಷ್ಟು ನೀರನ್ನು ಒದಗಿಸುವ ಸಾಮರ್ಥ್ಯ ಇರಲಿಲ್ಲ.
ಹಾ ಹಾ
ಆ ಹರಿವನ್ನು ಇವ ತಡೆದು ಅವರ ಕಂಠ ಪ್ರದೇಶವರೆಗೂ ನೀರೆಕ್ಕುವ ಹಾಗೆ ಮಾಡಿದ.
ಹಾ ಹೌದು.
ಆದ್ದರಿಂದ ಅವರು ಸರಿಯಾಗಿ ಅಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ.
ಈಗ ನದಿಯನ್ನು ತಿರುಗಿಸಲಿಕ್ಕೆ ನೋಡ್ತಾ ಇದ್ದಾರೆ ನೋಡಿ, ಎಂಥದ ಅನ್ಯಾಯ ನೋಡಿದೆ ಅಲ್ಲ.
ಅಲ್ಲ, ಅದಕ್ಕಿಂತಲೂ ಅನ್ಯಾಯ ನೋಡು.
ಹಾ
ನಾನು ಪೂಜೆಗಾಗಿ ಶಿವಲಿಂಗವನ್ನು ಸ್ಥಾಪಿಸಿದಾಗ ನೀರು ಅಲ್ಲಿತ್ತು.
ಹಾ ಹೌದು.
ಇದು ಈ ಹೆಮ್ಮಕ್ಕಳಿಗೆ ಬೇಕಾಗಿ ಶಿವಪೂಜೆಗೆ ಇಲ್ಲಿ ವಿಘ್ನ ಆಗಿ ಹೋಯಿತು.
ನೋಡಿ, ನಿಮ್ಮ ಶಿವಪೀಠವೇ ಕರಗಿ ಹೋಗುವಂಥ ಸ್ಥಿತಿ ಬಂತು ಈಗ ನೋಡಿ.
ಈ ಆಗಿ ಹೋಯಿತು.
ಹಾ
ಒಬ್ಬ ಅತಮಹನೀಯನಿಂದ ಅವನ ಹೆಂಗಳೆಯರನ್ನು ತೃಪ್ತಿಪಡಿಸುವುದಕ್ಕೆ ಇವ ಮಾಡಿದಂತಹ ಕೃತಿಯಿಂದ ಅವನ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ಹಾ ಹಾ ಹೌದು ರಾಯರೇ. ರಾಯರೇ, ಅದನ್ನೆಲ್ಲ ನೋಡಿದಾದ್ಮೇಲೆ ನನಗೆ ಒಂದು ವಿಚಾರ ಹೊಳಿತಾ ಉಂಟು ರಾಯರೇ.
ಹಾ ಹಾ ಏನದು?
ಆತನ ಜಯಿಸಲಿಕ್ಕೆ ಆತನ ಜಯಿಸಲಿಕ್ಕೆ ತೀರದು ಭೂತ ನಾಥಗೆ ಕೇಳ್ಪರಾಗೆ. ಸೋತಪಹಾಸದಿ ಮರಳಿ ಪೊಪುದರಿಂದ ನೀತಿಯೊಳಿಲ್ಲಿಂದ ತಿರುಗುವುದತಿ ಚಂದ ಧನುಜೇಶ ಲಾಲಿಸಯ್ಯ.
ಪ್ರಭು, ಬೇರೆ ಬೇರೆ ರಾಜ್ಯವನ್ನು ನೀವು ಪ್ರವೇಶ ಮಾಡಿ ಅನೇಕ ವೀರಾದಿ ವೀರರನ್ನು ಪಟುಪಟರನ್ನು ತಮ್ಮ ತೋಳತೆಕ್ಕೆಯಲ್ಲಿ ಬಂಧಿಸಿ ಹಿಡಿದವರು ನೀವು.
ಏನು? ಹಾ ಅವರೆಲ್ಲ ನಾಮಾವಶೇಷ ಆಗಿದ್ದಾರೆ.
ಯಾರ ವಿಳಾಸವೂ ಇಲ್ಲದ ಹಾಗೆ ನೀವು ಮಾಡಿದಿರಿ.
ಹೌದು
ಕೆಲವರ ವಿಳಾಸ ಎಲ್ಲಿ ಉಂಟಂತ ಹುಡುಕಿಕೊಂಡು ಹೋಗಿ ಪೆಟ್ಟು ಮಾಡಿದವರು ನೀವು.
ಹೌದು.
ತಮ್ಮ ರಿಪ್ರಕ್ತ ಪಾನ ದುರೀಣವಾದ ಪವಿತ್ರವಾದ ಕತ್ತಿಂದ ಶತ್ರುಗಳ ಕತ್ತನ್ನು ಕತ್ತರಿಸಿ ನೆತ್ತರ ಮಡುವಿನಲ್ಲಿ ಬಿದ್ದು ತೃಪ್ತರಾಗಿದ್ದೀರಿ ನೀವು.
ಬಲ್ಲ. ಹಾ ಸರಿ, ಅದು ಹೌದು ಹಾ.
ಹೌದಲ್ವ ರಾಯರೇ? ಹೌದು. ಅಲ್ಲ, ಕೆಲವು ಜಾಗೆಯಲ್ಲಿ ನಾವು ಸೋತದ್ದು ಉಂಟು, ಆ ಪ್ರಶ್ನೆ ಬೇರೆ.
ಅಯ್ಯೋ, ಸೋಲದ ಗೆಲುವಿನ ರುಚಿ ಸಿಕ್ಕುವುದೇಗೋ?
ಸೋಲನ್ನೇ ನೀವು ಗೆಲುವಾಗಿ ಸ್ವೀಕರಿಸಿದವರು.
ಹೌದು.
ಆದರೆ ಎಂತೆಂಥ ಜಾಗೆಯಲ್ಲಿ ಪಟುಭಟರ ಮುಂದೆ ಎದೆಯೊಡ್ಡಿ ನಿಂತವರು ನೀವು.
ಹೌದು.
ತಮ್ಮ ವಿಜಯದ ಪತಾಕೆಯನ್ನು ಅವರ ಎದೆಯಲ್ಲಿ ಊರಿ ವಿಜಯವನ್ನು ಸಾಧಿಸಿ ಬಂದವರು ನೀವು.
ಹಾ ಹೌದು.
ಆದರೆ ಯಾವುದನ್ನೋ ಯೋಚನೆ ಮಾಡಿ ಈ ರಾಜ್ಯವನ್ನು ಗೆಲ್ತೇನೆ ಅಂತೇಳಿ ನೀವು ಬಂದದ್ದನ್ನು ನೋಡುವಾಗ ಈ ಪ್ರವಾಹಕ್ಕೆ, ಅಂದರೆ ಈ ನೀರಿಗೆ ತನ್ನ ವಿಶೇಷವಾದ ಕೈಗಳಿಂದ ಆ ತಡೆಯನ್ನು ಒಡ್ಡಿದ್ದರಿಂದ ಇವನಲ್ಲಿ ಎಷ್ಟು ಸಾಮರ್ಥ್ಯ ಇರಬಹುದು ಅಂತ ನಾನು ಲೆಕ್ಕ ಹಾಕಿದ್ದೇನೆ.
ಹಾ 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 ಹಾ
ಇಷ್ಟು ಕೈಗಳಿರುವ ವ್ಯಕ್ತಿಗಳು ನಿಮಗೆ ಸಿಗಲಿಲ್ಲ, ಇಷ್ಟು ಮಂದಿ ಹೆಣ್ಮಕ್ಕಳ ಜೊತೆಯಲ್ಲಿ ಜಲಕೇಳಿ ಆಡುವವರು ನಿಮಗೆ ಸಿಗಲಿಲ್ಲ, ಇಂಥ ನೀರಿಗೆ ತಡೆಗೋಡೆಯನ್ನು ತಟ್ಟುವಂಥ ಸಾಮರ್ಥ್ಯವುಳ್ಳಂಥ ವ್ಯಕ್ತಿಗಳನ್ನು ನೀವು ನೋಡಲಿಲ್ಲ.
ಹಾ ಇಲ್ಲ. ಇಲ್ಲ.
ನೀವು ಹೋಗುದು ಬರ್ತ್ಯಾ, ನಿಂದ ಎಷ್ಟು ಕಿರಾಯ ಪೆಟ್ಟಿಗೆ ಬಾ ಮಾಡು, ಇಲ್ಲದ್ರೆ ನಿನಗೆ ಸೋಲನ್ನು ಒಪ್ಪಿಸು ಅಂತ ಹೇಳಿ ಬಂದವರು.
ಹಾ ಹಾ ಹೌದು. ನಾವು ಹಣ ಕೊಟ್ಟು ಯುದ್ಧವನ್ನು ಕರೆಯುವವರು. ಹಾ
ಹೌದು, ಎಷ್ಟು ಜಾಗೆಯಲ್ಲಿ ನೀವು ಹಣ ಕೊಟ್ಟು ಯುದ್ಧವನ್ನು ಮಾಡಿದ್ದೀರಿ.
ಮಾಡಿದ್ದವು.
ಹಾ, ಸೋತದ್ದು ಉಂಟು, ಆ ಪ್ರಶ್ನೆ ಬೇರೆ.
ಹಾ ಅಲ್ಲ, ಅದು ನಮ್ಮನ್ನು ಮತ್ತೆ ಕೊನೆ ಗೆಲ್ಲುವ ಹಾಗೆ ಮಾಡಿದೆ.
ಆದರೆ ಇವನ ಜೊತೆಯಲ್ಲಿ ಯುದ್ಧ ಮಾಡುವುದು ಬೇಡ ಅನ್ನಿಸ್ತದೆ ರಾಯರೇ.
ಹಾ ಅವನಲ್ಲಿ ಯುದ್ಧ ಮಾಡಿದರೆ ಗೆಲುವಾಗಲಿಕ್ಕಿಲ್ಲ.
ಹಾ, ಬೇಡ ಅನ್ನಿಸ್ತದೆ ನನಗೆ. ಹಾ ಹಾ,
ಹೇಳಿ
ಹೇಡಿಗೆ ತನ್ನೆದುರಿನ ಹೇಡಿಗಿವನನು ತನ್ನೆದುರಿ ನಿಮ್ದೂಡಿ ರೋಯನು ತಾರ್ಪಡಿಸಿ ಕಳ ನೋಡೆ ಸಚಿವನ ಮಗುವ ತಕ್ಷಣದೊಳಗೆ ಸೈನ್ಯವನ್ನು.
ದೂತ,
ಓ
ನಾವಿಲ್ಲಿಗೆ ಬಂದದ್ದೇ ಅಂಥ ವ್ಯಕ್ತಿಯನ್ನು ಹುಡುಕಿಕೊಂಡು ಹುಡುಕಿಕೊಂಡು.
ಹಾ,
ನೀನೇನು ಯುದ್ಧ ಮಾಡುವವ ಅಲ್ಲ, ನನಗೆ ಬೇರೆ ಪೂರಕವಾದಂತಹ ಸಹಾಯಕ ಇರುವ.
ಅಲ್ಲ ರಾಯರೇ, ನಾನು ಯುದ್ಧ ಮಾಡಿದ್ದೆಲ್ಲಾದ್ರೂ ಉಂಟಾ? ನೀವು ಯುದ್ಧ ಮಾಡಿ ತಲೆ ಕಡಿದಾಗ ನಾನು ಯಾವತ್ತೂ ಯುದ್ಧ ಮಾಡಲಿಲ್ಲ.
ಹಾ ಹಾ
ಆ ತಲೆ ಕಡಿದವರ ಕಾಲ್ಗಳನ್ನೇ ನಾನು ಕತ್ತರಿಸಿ ಹಾಕಿದ್ದು.
ಹೌದು, ನಾನು ತಲೆ ಕಡದ ಮೇಲಲ್ವ.
ಹೌದು ರಾಯರೇ, ಕೆಲವು ತಲೆ ಕಡ್ದಾದ್ಮೇಲೆ ಹೆಣಗಳು ಓಡುವುದಿರ್ತದಲ್ಲ, ಅವರ ಕೈಯಲ್ಲಿ ಆಯುಧಗಳಿರ್ತದೆ, ಹಿಂದಿಂದ ನಿಮಗೆ ಹಾಕಿದ್ರೆ ಅಂತೇಳಿ ಕಾಲನ್ನೇ ತುಂಡು ಮಾಡಿದ್ದು ನಾನು.
ಹೌದು ಹೌದು. ಹಾ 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 ಕೊನೆಯ ಲೆಕ್ಕದಲ್ಲಿ ನೀನು ಕೊಂದದ್ದು ಲೆಕ್ಕ ಸಿಗ್ತದಲ್ಲ.
ಹೌದೇ?
ಏ ಹಾಗಲ್ವೋ, ನಾವು ಆ ಕಾರ್ತವೀರ್ಯವನ್ನೇ ಹುಡುಕಿಕೊಂಡು ಬಂದವರು.
ಓ ಹಾಂ, ಹೌದು.
ಈಗ ನಿನ್ನ ವರ್ಣನೆಯನ್ನು ಕೇಳಿದರೆ ಅಲ್ಲಿರುವ ವ್ಯಕ್ತಿ ಮತ್ತೆ ಯಾರು ಅಲ್ಲ, ಅಂತಹ ಕಾರ್ತವೀರ್ಯನೇ ಅವನು.
ಹಾಂ ಹಾಂ
ಆದ್ದರಿಂದ ಅವನನ್ನು ಕಾಣುವುದಕ್ಕಾಗಿಯೇ ನಾನು ಹೊರಟು ಬಂದವ. ಎಲ್ಲ ಅವನನ್ನು ಹೊಗಳುವುದು ಅಂದರೆ ನಿನ್ನ ಒಳಗಿರುವಂತಹ ಹೇಡಿತನ.
ಹಾಂ.
ಹೋಗ.
ಅಲ್ಲ ರಾಯರೇ, ನಾನು ಹೇಳೋದಕ್ಕೆ ಕಾರಣ ಉಂಟು.
ಏನು?
ಈಗ ಎಂಥ ಕ್ಷೇತ್ರದಲ್ಲಿ ವಿಜಯವನ್ನು ಸಾಧಿಸಿದಂಥ ನೀವು, ವಿಜಯದ ಪತಾಕೆಯನ್ನು ಅರಿರಾಜರ ಎದೆಯಲ್ಲಿ ನೆಟ್ಟು ಬಂದಂತಹ ನೀವು, ಒಂದು ವೇಳೆ ಇವನ ಜೊತೆಯಲ್ಲಿ ಸೋತು ಹೋದರೆ ಅಷ್ಟು ಸಿಕ್ಕಿದಂತಹ ಮಾನ ಸಮ್ಮಾನಗಳು, ಹೆಸರುಗಳು, ಆ ಪ್ರಶಸ್ತಿಗಳೆಲ್ಲ ಕ್ಷಣ ಮಾತ್ರದಲ್ಲಿ ಧೂಳಿಪಟವಾಗಿ ಹೋಗ್ತದಲ್ಲ ಅಂತ ಹೇಳಲಿಕ್ಕೆ ನಾನು ಹೊರಟದ್ದು ಪ್ರಭು.
ಹಾ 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 ಒಳ್ಳೆಯದು.
ಹೋ
ನೀನು ನನ್ನ ಒಳ್ಳೆಯ ಚಿಂತನೆಯನ್ನಿಟ್ಟುಕೊಂಡು ಹಾಗೆ ಹೇಳಿದ್ದಾದರೂ ಕೂಡ ಅಂತೂ ನಿನಗೆ ಅವನನ್ನು ಕಂಡಾಗ ಹೆದರಿಕೆ ಆದದ್ದಂತೂ ಹೌದು.
ಓ
ಸರಿ, ಅವ ಅಲ್ಲಿ ಹೆಂಡತಿಯರೊಂದಿಗೆ ಜಲಕೇಳಿಯನ್ನು ಆಡ್ತಾ ಇದ್ದಾನೆ ಅಂತೇಳಿ ಆದರೆ ನಾವು ಇಲ್ಲೇ ನಿಂತುಕೊಳ್ಳುವುದಲ್ಲ.
ಹಾ, ಮತ್ತೆ
ಅವ ಸ್ನಾನ ಮಾಡುವುದಕ್ಕೆ ನಮ್ಮ ಅಡ್ಡಿಯಲ್ಲ, ನೀರ ಹರಿವನ್ನು ಅವ ತಡೆದದ್ದಕ್ಕೆ.
ಹಾ, ಅವನ ಹೆಂಡತಿ ಜೊತೆಯಲ್ಲಿ ಅವರಾಡೋದಕ್ಕೆ ನಿಮಗೆ ತಲೆ ಬಿಸಿ ಯಾಕ್ಯಾರ?
ನನಗೆ ಒಂದು ನನ್ನ ಈಶ್ವರಾರ್ಚನೆಗೆ ಭಂಗ ಬಂತು, ಮತ್ತೊಂದು ನಾನು ಬಂದದ್ದೇ ಯಾಕೆ?
ಹಾ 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 ಅಯ್ಯೋ,
ಅವನ ಎದೆಯಲ್ಲಿ ನನ್ನ ಪರಾಕ್ರಮದ ವಿಜಯದ ಆ ಧ್ವಜವನ್ನು ಊರುವುದಕ್ಕಾಗಿ. ಹಾಗಾಗಿ ನೀನು ಹೋಗಬೇಕಾಗಿಲ್ಲ, ನಾನೇ ದ್ವಂದ್ವದಲ್ಲೇ ಅವನನ್ನು ಎದುರಿಸುವುದಕ್ಕಾಗಿ ಮುಂದೆ ಹೋಗ್ತೇನೆ.
ಓ,
ನೀರ ಹರಿವನ್ನು ತಡೆದದ್ದು ಆ ಕಡೆ ಅಲ್ವಾ?
ನಾನು ಹೌದು, ನಾನು ಹೇಳುವುದನ್ನು ಹೇಳಿದ್ದೆ ರಾಯರೇ, ಮತ್ತೆ ಅದು ನಿಮ್ಮ ಚಿತ್ತಕ್ಕೆ ಬಿಟ್ಟದ್ದು.
ಹಾ ಹಾ, ಏನು?
ಒಂದು ಗಾದೆ ಮಾತಿಲ್ವೇ, ತಾನಾಗಿ ಬೀಳುವ ಮರವನ್ನು ಯಾರಿಂದಲೂ ಹಿಡಿದೆತ್ತಲು ಸಾಧ್ಯ ಇಲ್ಲ ಅಂತ.
ಹಾ,
ನೀವಾಗಿ ಹೋಗ್ತೀರಂತ ಹೇಳಿದ್ರೆ ನಾನು ಹೇಳಿ ಏನು ಪ್ರಯೋಜನ, ಅಥವಾ ನಿಮ್ಮ ಜೊತೆಯಲ್ಲಿ ಬಂದು ಏನು ಪ್ರಯೋಜನ?
ನೀನು ಬರಬೇಕಾಗಿಲ್ಲ.
ಹಾ,
ಯಾರಾದರೂ ಬಂದರೆ ನಾನು ಹೋದ ದಾರಿ ತೋರಿಸಲಿಕ್ಕಾದರೂ ನಿಲ್ಲು.
ಆಯಿತು ಪ್ರಭು.
ನಾನು ಎಲ್ಲಿ ಅವ ನೀರನ್ನು ತಡೆದಿದ್ದಾನೋ ಆ ಕಡೆಗೆ ಹೋಗ್ತೇನೆ ಹೋಗ್ತೇನೆ.
ನಿಮ್ಮ ಯುದ್ಧ ಪ್ರಕರಣದಲ್ಲಿ ದೂತನಿಗೆ ಇಷ್ಟೇ ಅಲ್ವಾ?
ಹೌದು, ಇದು ಧಾರಾಳ ಆಯಿತು.
ಬರ್ತೇನೆ.